Hi friends, welcome to Kundapura Henmakla Lifestyle. Friends, ನಮ್ಮ ಮನೆ ಹತ್ರ ಹೂಡೋಕೆ ಮಿಷನ್ ಬಂದಿತ್ತು. ಅದನ್ನೀಗ ನಿಮ್ಗೆ ತೋರಿಸೋಣ ಅಂತ ಹೇಳಿ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ನೋಡ್ಬೋದು ನೀವು, ಕೊಕ್ಕರೆ ಎಲ್ಲ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಅಲ್ಲಿ ಹತ್ರ ಹೋಗಿಯೇ ತೋರಿಸ್ತೀನಿ, ಆಯಿತಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಹೇಗೆ ಗದ್ದೆ ಉಳುಮೆ ಮಾಡ್ತಾ ಇದ್ದೀರಾ ಅಂತ ನೋಡಿ. ಮೊದಲಿನ ಕಾಲದಲ್ಲಿ ನೇಗಿಲನ್ನು ಬಳಸಿಕೊಂಡು ಎತ್ತುಗಳ ಸಹಾಯದಿಂದ ಉಳುಮೆ ಮಾಡ್ತಿದ್ರು. ಆಗ ಸ್ವಲ್ಪ ಜಾಸ್ತಿ ಸಮಯ ತಗೊಳ್ತಿದ್ದರು ಉಳುಮೆ ಮಾಡಲಿಕ್ಕೆ. ಆದರೆ ಈಗ ಟಿಲ್ಲರ್ ಸಹಾಯದಿಂದ ಬೇಗನೆ ಉಳುಮೆ ಮಾಡ್ಬೋದು. ನೀವು ನೋಡ್ಬೋದು, ನಾವೀಗ ವಿಡಿಯೋ ತೋರಿಸ್ತಾ ಇತ್ತಲ್ಲ, ಅದು ನಾವು ಬಂದು ಒಂದು 10-15 ನಿಮಿಷದಲ್ಲಿ ಅವರು ಒಂದು ಗದ್ದೆನ ಮಾಡ್ತಿದ್ದಾರೆ. ಉಳುಮೆ ಮಾಡುವಾಗ ಭೂಮಿ ಅಡಿಯಲ್ಲಿರುವ ಹುಳುಗಳೆಲ್ಲ ಮೇಲೆ ಬರ್ತವೆ ಅಲ್ಲ, ಅದನ್ನು ತಿನ್ನಲಿಕ್ಕೆ ಎಷ್ಟು ಕೊಕ್ಕರೆಗಳು ಬಂದಿದೆ ನೋಡ್ಬೋದು ನೀವು. ಹೋಗೊಂಥರ ಹಬ್ಬದ ಊಟ ಇದು. ಎಷ್ಟು ಕೊಕ್ಕರೆ ಇದೆ ನೀವು ನೋಡ್ಬೋದು, ಎಷ್ಟು ಇದೆ ನೋಡಿ. ಸ್ವಲ್ಪನೂ ಹೆದರಿಕೆ ಇಲ್ಲ, ಅದ್ರ ಹತ್ರನೇ ಬಂದ್ರೂ ಅವಕ್ಕೆ ಸ್ವಲ್ಪನೂ ಹೆದರಿಕೆ ಆಗದೇನೆ ಅದರ ಟ್ರ್ಯಾಕ್ಟರ್ ಹಿಂದೆನೇ ಹೋಗ್ತವೆ ನೋಡಿ, ಅದ್ರ ಹತ್ರನೇ ಹೋಗುತ್ತೆ, ನೀವು ನೋಡ್ಬೋದು. ಕೊಕ್ಕರೆಗಳಿಗೆಲ್ಲ ಹಬ್ಬ.
ಹೌದು.
ಜೀವನ ಆಗ್ತದೆ.
ಹಾ ಹಾ.
ಇದೆಲ್ಲ ನಡುವುದೇನು?
ನಡುದಾ? ಹಾ, ಮಿಷನ್ ನಟ್ಟಿ. ನೋಡಿ ಫ್ರೆಂಡ್ಸ್, ಗದ್ದೆಯನ್ನು ಎರಡು ಸರಿ ಉಳುಮೆ ಮಾಡ್ತಾರಂತೆ ಟಿಲ್ಲರಲ್ಲಿ. ಈಗ ಒಂದು ಸರಿ ಆಯಿತು, ಈಗ ಇನ್ನೊಂದು ಸರಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಒಂದು 10 ನಿಮಿಷದಲ್ಲಿ ಮುಗಿಯುತ್ತೆ ಇನ್ನೊಂದು ಸರಿನೂ.
ಎರಡು ಮೀನ ಸಿಕ್ಕಿತಲ್ಲ.
ಹೌದಾ?
ದೊಡ್ಡವ.
ಎಲ್ಲಿ ಇವಾಗನಾ? ಇತ್ತ ತೋರಿಸ್ತೀರಾ?
ಅದರಲ್ಲಿ ಅಲ್ಲಿ ಒಳಗೆ
ಅವ್ರಿಗೆ ಮೀನು ಸಿಕ್ಕಿದೆ ಅಂತೆ, ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅವರು ಉಳುಮೆ ಮಾಡುವಾಗ ಎರಡು ಮೀನು ಸಿಕ್ಕಿದೆ ಅಂತೆ. ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ದೊಡ್ಡದಿದೆ ಮೀನು. ಅದು ಅವ್ರಿಗೆ ಉಳುಮೆ ಮಾಡುವಾಗ ಸಿಕ್ಕಿದಂತೆ ಗದ್ದೆಯಲ್ಲಿ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.